ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ತಮ್ಮೆಲ್ಲರಿಗೂ ರಾಮಾಯಣದ 4ನೇ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾವು ಕಾಮದಹನದ ಘಟನೆ, ತಾಟಕಿ ಸಂಹಾರದ ಕುರಿತು ತಿಳಿದಿದ್ದೇವೆ. ಇಂದಿನ ಸಂಚಿಕೆಯಲ್ಲಿ ವಿಶ್ವಾಮಿತ್ರರ ಯಾಗ, ಅಹಲ್ಯಾ ಶಾಪ ವಿಮೋಚನೆ ಹಾಗೂ ರಾಮ ಲಕ್ಷ್ಮಣರು ಮಿಥಿಲಾ ಪಟ್ಟಣಕ್ಕೆ ಆಗಮಿಸಿದ ಕುರಿತು ತಿಳಿಯೋಣ. ಪ್ರಯಾಣವನ್ನ ಮುಂದುವರಿಸುತ್ತಿದ್ದಂತೆ ರಾಮ ಲಕ್ಷ್ಮಣರ ಸಂಶಯಗಳನ್ನು ವಿಶ್ವಾಮಿತ್ರರು ದೂರ ಮಾಡುತ್ತಾ ಹೋದರು. ಹಿಂದೆ ಕಶ್ಯಪನ ಪತ್ನಿ ಅದಿತಿ ದೇವಿಯ ಮಗನಾಗಿ ಜನಿಸಿದ ಶ್ರೀಮನ್ನಾರಾಯಣನಿಗೆ ವಾಮನ ಅನ್ನುವ ಹೆಸರಿತ್ತು. ಬಲಿಚಕ್ರವರ್ತಿಯ ಅಹಂಕಾರವನ್ನು ದೂರ ಮಾಡಲಿಕ್ಕೆ ವಾಮನ ಈ ಸ್ಥಳದಲ್ಲಿ ಬಲಿಯ ಯಾಗವನ್ನು ಕೆಡಿಸಿ ಅವನನ್ನು ಪಾತಾಳಕ್ಕೆ ತಳ್ಳಿದ. ಸಕಲ ಭೂಮಿಯ ಒಡೆತನವನ್ನು ಇಂದ್ರನಿಗೆ ವಹಿಸಿಕೊಟ್ಟ. ಇಂದ್ರನಿಂದ ಈ ವನವು ನಮಗೆ ಸಿಕ್ಕಿದೆ ಅಂತ ಹೇಳಿ ಸಿದ್ಧಾಶ್ರಮದ ವಿಶೇಷತೆಗಳನ್ನು ವಿಶ್ವಾಮಿತ್ರರು ರಾಮಲಕ್ಷ್ಮಣರಿಗೆ ವಿವರಿಸಿದರು. ವಿಶ್ವಾಮಿತ್ರರು ಯಾಗಕ್ಕೆ ಬೇಕಾದ ಎಲ್ಲ ವಸ್ತುಗಳನ್ನು ಸಂಗ್ರಹಿಸಿದ್ದರು. ಬೇರೆ ಬೇರೆ ಯಾಗಶಾಲೆಗಳನ್ನು ನಿರ್ಮಿಸಿ ಯಜ್ಞವನ್ನು ನಡೆಸಲಿಕ್ಕೆ ಅನೇಕ ಋಷಿಮುನಿಗಳನ್ನು ಆಹ್ವಾನಿಸಿದರು. ಯಜ್ಞಕ್ಕಾಗಿರುವ ಆಹ್ವಾನೀಯ ಬೆಂಕಿಯನ್ನು ಸ್ಥಾಪಿಸಿದ ನಂತರದಲ್ಲಿ ಯಜ್ಞ ಕಾರ್ಯ ನಿರಂತರವಾಗಿ ಮುಂದುವರೆಸಿದರು. 4 ದಿನಗಳವರೆಗೆ ಯಜ್ಞ ಯಾವುದೇ ತೊಂದರೆ ಇಲ್ಲದೆ ನಡೆಯಿತು. ವಿಶ್ವಾಮಿತ್ರ ಮಹರ್ಷಿ ಯಾಗವನ್ನು ಆರಂಭಿಸನ್ನ ತಿಳಿದಂಥ ಮಾರೀಚ ಹಾಗೂ ಸುಬಾಹು ಆಕಾಶ ಮಾರ್ಗದಲ್ಲಿ ಆಗಮಿಸಿ ಎಂದಿನಂತೆ ತೊಂದರೆಯನ್ನ ಕೊಡಲಿಕ್ಕೆ ಆರಂಭಿಸ್ತಾರೆ. ವಿಶ್ವಾಮಿತ್ರರು ರಾಕ್ಷಸರು ಬಂದು ತೊಂದರೆ ಕೊಡುವ ಸೂಚನೆಯನ್ನ ಮೊದಲೇ ತಿಳಿದಿದ್ದರು. ವಿಶ್ವಾಮಿತ್ರರು ಯಾಗ ದೀಕ್ಷೆಯಲ್ಲಿದ್ದು ಮೌನವಾಗಿದ್ದರು. ರಾಮ ಲಕ್ಷ್ಮಣರು ಹಗಲು ರಾತ್ರಿ ಧನಸ್ಸನ್ನ ಹಿಡಿದು ಕಾವಲು ಕಾಯ್ತಾ ಇದ್ರು. 6 ದಿನಗಳವರೆಗೆ ಯಾಗವು ನಡೆಯುತ್ತಿತ್ತು. ಆಕಾಶದಲ್ಲಿ ಕಾರ್ಮೋಡ ಕವಿತು, ಯಜ್ಞ ಕುಂಡದಲ್ಲಿ ರಕ್ತ ಸುರಿತು. ಹವಿರ್ಭಾಗವನ್ನು ಸ್ವೀಕರಿಸುತ್ತಿದ್ದಂಥ ದೇವತೆಗಳಿಗೆ ತೊಂದರೆ ಕೊಡಲಾರಂಭಿಸಿದರು. ಆಕಾಶದಲ್ಲಿ ಈ ಮಾರೀಚ, ಸುಬಾಹು ಮುಂತಾದವರ ಕಾಟ ಹೆಚ್ಚಾದಂತೆ ಋಷಿ ಮುನಿಗಳಿಗೆ ಆತಂಕ ಆರಂಭ ಆಯಿತು. ತಮ್ಮ ತಮ್ಮ ಕಾರ್ಯಗಳನ್ನು ಬಿಟ್ಟು ಎಲ್ಲರೂ ಮೇಲೆ ನೋಡತೊಡಗಿದರು. ರಾಮ ನೂರಾರು ಬಾಣಗಳಿಂದ ಯಾಗಶಾಲೆಯ ಮೇಲೆ ಒಂದು ಚಪ್ಪರವನ್ನ ನಿರ್ಮಿಸಿ ರಕ್ತ ಸುರಿಯುವುದನ್ನು ನಿಲ್ಲಿಸಿದ. ಸುಬಾಹು ಮಾರೀಚರು ರಾಮ ಲಕ್ಷ್ಮಣನ ನೋಡ್ತಾ ಅವರ ಬಳಿಗೆ ಧಾವಿಸಿದರು. ರಾಮ ಲಕ್ಷ್ಮಣರು ಬಾಣಗಳ ಮಳೆಗೆರೆದಾಗ ಅನೇಕ ರಾಕ್ಷಸರು ಸತ್ತು ಬಿದ್ದರು. ಈ ಬಾಲಕರ ಶೌರ್ಯವನ್ನ ಕಂಡು ಮಾರೀಚ ಇವರು ಯಾರಿರ್ಬೋದು ಅಂತ ಆಲೋಚಿಸತೊಡಗದ. ಸುಬಾಹು ರಾಮನನ್ನ ಮುತ್ತಿದಾಗ ರಾಮ ನಾರಾಯಣಾಸ್ತ್ರದಿಂದ ಅವನ ತಲೆಯನ್ನ ಕತ್ತರಿಸಿದ.
ರಾಮನ ಅಸ್ತ್ರದಿಂದ ಸುಬಾಹು ಸತ್ತಿದ್ದನ್ನ ಕಂಡಂತ ಮಾರೀಚ ತಪಸ್ವಿಯಂತೆ ವೇಷ ಧರಿಸಿ ರಾಮನ ಬಳಿಗೆ ಬಂದ. ರಾಜಕುಮಾರ, ಈ ರಾಕ್ಷಸರು ನನಗೆ ತೊಂದರೆ ಕೊಡುತ್ತಿದ್ದಾರೆ, ನನ್ನನ್ನು ರಕ್ಷಿಸು ಅಂತ ಆ ತಪಸ್ವಿ ಕೇಳಿಕೊಂಡ. ಆಗ ವಿಶ್ವಾಮಿತ್ರ ಮಹರ್ಷಿ, ಈ ತಪಸ್ವಿಯು ನಿಜವಾದ ತಪಸ್ವಿಯಲ್ಲ, ಮಾಯಾವಿಯಾಗಿದ್ದಾನೆ, ಬ್ರಹ್ಮಾಸ್ತ್ರದಿಂದ ಇವನ ತಲೆಯನ್ನು ಹಾರಿಸು ಅಂತ ಹೇಳಿದರು. ನಮ್ಮ ವಂಶದವರು ಯಾರೂ ಬ್ರಾಹ್ಮಣರನ್ನ ಕೊಂದಿಲ್ಲ, ಬ್ರಾಹ್ಮಣ ವೇಷದಲ್ಲಿದ್ದವನನ್ನು ನಾನು ಹೇಗೆ ಕೊಲ್ಲಲಿ ಅಂತ ವಾಯುವಾಸ್ತ್ರದಿಂದ ಮಾರೀಚನನ್ನು ಹಾರಿಸಿದಾಗ ಅವನು ಲಂಕಾಪಟ್ಟಣದ ಹತ್ತಿರದ ದಕ್ಷಿಣ ಸಾಗರದಲ್ಲಿ ಹೋಗಿ ಬಿದ್ದ. ಅನಂತರದಲ್ಲಿ ರಾಕ್ಷಸರ ಕಾಟವಿಲ್ಲದೆ ವಿಶ್ವಾಮಿತ್ರರು ಯಾಗವ ಪೂರ್ಣಗೊಳಿಸಿದರು. ಸಂತುಷ್ಟರಾದ ಋಷಿಗಳು ಎಲ್ಲರೆದುರಿಗೆ ತಾಟಕಿ ಸುಬಾಹುಗಳನ್ನು ಕೊಂದ ಧೀರ ಬಾಲಕರನ್ನ ಹೊಗಳಿದರು. ವಿಶ್ವಾಮಿತ್ರರ ಯಾಗವು ಸಾಂಗವಾಗಿ ಮುಗಿದಾಗ, ರಾಮ, ನೀನು ಇನ್ನೂ ಒಂದು ಕಾರ್ಯವನ್ನು ಮಾಡಲೇಬೇಕಾಗಿದೆ, ಅದರಿಂದಲೂ ನಿನಗೆ ಯಶಸ್ವಿ ಸಿಗುವುದು ಅಂತ ಹೇಳಿ ಅಹಲ್ಯೆಯ ಉದ್ಧಾರದ ಕಾರ್ಯವನ್ನು ತಿಳಿಸಿದರು. ಆ ಉದ್ದೇಶದಿಂದ ಗೌತಮ ಋಷಿ ಆಶ್ರಮವಿದ್ದ ಪ್ರದೇಶಕ್ಕೆ ಹೊರಡಲಿಕ್ಕೆ ಎಲ್ಲರೂ ಸಿದ್ಧರಾದರು. ವಿಶ್ವಾಮಿತ್ರರ ಅಪೇಕ್ಷೆಯಂತೆ ರಾಮ ಲಕ್ಷ್ಮಣರು ಗೌತಮ ಋಷಿಯ ಆಶ್ರಮದ ಕಡೆಗೆ ಹೊರಟರು. ಗಂಗಾ ನದಿಯನ್ನು ಸಮೀಪಿಸಿದಾಗ ವಿಶ್ವಾಮಿತ್ರರು ಸಗರ ರಾಜನು ಯಾಗವನ್ನು ಆರಂಭಿಸಿದಾಗಿನಿಂದ ಭಗೀರಥನು ಗಂಗೆಯನ್ನ ಭೂಮಿಗೆ ತಂದ ವಿವರವಾದ ಸಂಗತಿಯನ್ನು ತಿಳಿಸಿದರು. ವಿಶ್ವಾಮಿತ್ರ ಮುನಿಯನ್ನ ರಾಮ ಲಕ್ಷ್ಮಣರು ದೇವತೆಗಳಿಗೆ ಹಾಗೂ ರಾಕ್ಷಸರಿಗೆ ವೈರ ಉಂಟಾಗಲಿಕ್ಕೆ ಕಾರಣವೇನು? ಅವರೆಲ್ಲರೂ ಕಶ್ಯಪ ಮಹರ್ಷಿಯ ಮಕ್ಕಳೇ ಅಲ್ಲವೇ? ದಿತಿಯ ಮಕ್ಕಳು ದೈತ್ಯರು, ಅದಿತಿಯ ಮಕ್ಕಳು ದೇವತೆಗಳಲ್ಲವೇ ಅಂತ ಕೇಳಿದರು. ವಿಶ್ವಾಮಿತ್ರ ಮಹರ್ಷಿಗಳು ಕಶ್ಯಪ ಮುನಿಯ ಪತ್ನಿಯರಾದ ದಿತಿ ಅದಿತಿಯರ ಬಗ್ಗೆ ತಿಳಿಸಿ ಮುಂದೆ ದೇವತೆಗಳು ಮತ್ತು ರಾಕ್ಷಸರು ಸೇರಿ ಅಮೃತವನ್ನ ಪಡೀಲಿಕ್ಕೆ ಕ್ಷೀರಸಾಗರವನ್ನ ಕಡೆದ ಸಂಗತಿಯನ್ನು ಕೂಡ ತಿಳಿಸಿದರು. ದೈತ್ಯರು ತಾವು ಮುದುಕರಾಗಬಾರದು, ಸಾಯಬಾರದು ಅಂತ ನಿರ್ಧರಿಸಿ ಅಮೃತ ಸ್ವೀಕರಿಸುವ ಆಸೆಯನ್ನು ಹೊಂದಿದ್ರು. ಶ್ರೀಮನ್ನಾರಾಯಣ ಕೂರ್ಮನಾಗಿ ಮಂದಾರ ಪರ್ವತಕ್ಕೆ ಆಧಾರವಾಗಿದ್ದ. ಮೋಹಿನಿಯಾಗಿ ಅಮೃತವನ್ನು ದೇವತೆಗಳಿಗೆ ಮಾತ್ರವೇ ಸಿಗುವಂತೆ ಹಂಚಿದ. ಹೀಗೆ ದೇವತೆಗಳ ಮೇಲೆ ರಾಕ್ಷಸರಿಗೆ ದ್ವೇಷ ಆರಂಭಗೊಂಡು ಶಾಶ್ವತವಾಗಿ ಉಳಿಯಿತು ಅಂತ ವಿಶ್ವಾಮಿತ್ರರು ರಾಮಲಕ್ಷ್ಮಣರಿಗೆ ತಿಳಿಸಿದರು. ವಿಶ್ವಾಮಿತ್ರರು ರಾಮಲಕ್ಷ್ಮಣರನ್ನ ವಿದೇಹ ರಾಜ್ಯದ ರಾಜಧಾನಿಯಾದ ಮಿಥಿಲಾ ನಗರಕ್ಕೆ ಕರೆದೊಯ್ಯಲಿಕ್ಕೆ ಬಯಸಿದರು. ದಾರಿಯಲ್ಲಿ ವಿಶಾಲ ನಗರದ ರಾಜನಾದ ಸುಮತಿಯ ಅತಿಥಿ ಸತ್ಕಾರವನ್ನು ಸ್ವೀಕರಿಸಿದರು. ಮುಂದೆ ಪ್ರಯಾಣವನ್ನಾರಂಭಿಸಿದಾಗ ಒಂದು ಪ್ರಶಾಂತವಾದ ಸುಂದರವಾದ ಸ್ಥಳ ಬಂದಿತ್ತು. ಆದರೆ ಅಲ್ಲಿ ಯಾವುದೇ ಆಶ್ರಮ ಕಂಡುಬರಲಿಲ್ಲ. ರಾಮ, ಮುನಿಗಳೇ, ಇಲ್ಲಿ ಯಾರೂ ಕಾಣಿಸುತ್ತಿಲ್ಲ, ಇದು ಯಾರ ಆಶ್ರಮ ಅಂತ ಕೇಳಿದ. ಆಗ ವಿಶ್ವಾಮಿತ್ರರು ಗೌತಮ ಋಷಿ ಮತ್ತು ಅಹಲ್ಯೆಯರ ವೃತ್ತಾಂತವನ್ನು ಹೇಳಲಿಕ್ಕೆ ಆರಂಭಿಸ್ತಾರೆ.
ಹಿಂದೆ ಗೌತಮ ಋಷಿಗಳು ತಮ್ಮ ಪತ್ನಿ ಅಹಲ್ಯೆಯೊಂದಿಗೆ ಇಲ್ಲಿ ವಾಸವಾಗಿದ್ದರು. ಅನುಪಮ ಸುಂದರಿಯಾದ ಅಹಲ್ಯೆಯ ರೂಪಕ್ಕೆ ಮಾರು ಹೋದ ದೇವೇಂದ್ರ ಗೌತಮರಿಲ್ಲದ ವೇಳೆಯಲ್ಲಿ ಆಶ್ರಮಕ್ಕೆ ಬಂದ. ಉಷಾಕಾಲದಲ್ಲಿ ಗೌತಮರು ಸ್ನಾನಕ್ಕೆ ಹೋದಾಗ ಗೌತಮರ ವೇಷದಿಂದ ಬಂದಂಥ ದೇವೇಂದ್ರ ಅಹಲ್ಯೆಯೊಂದಿಗೆ ಸರಸವಾಡಿ ಬೇಗನೆ ಆಶ್ರಮದಿಂದ ದೂರ ಓಡ್ದ. ಆದರೆ ರಾತ್ರಿ ಇನ್ನೂ ಕಳೆಯದ ಕಾರಣದಿಂದ ಬೇಗನೆ ಆಶ್ರಮಕ್ಕೆ ಬಂದ ಗೌತಮರು ಇಂದ್ರನಿಗೆ ನಿನ್ನ ಮೈಯೆಲ್ಲ ಕಣ್ಣಾಗಲಿ ಅಂತ ಶಾಪವನ್ನಿತ್ತು. ಸಮಯದ ಜ್ಞಾನವನ್ನು ಅರಿಯದ ಪತಿವ್ರತೆ ಅಹಲ್ಯೆಗೆ ನೀನು ಈ ಆಶ್ರಮದಲ್ಲಿ ಯಾರಿಗೂ ಕಾಣದಂತೆ ಅನ್ನ ನೀರಿಲ್ಲದೆ ಕಲ್ಲಾಗಿರು ಅಂತ ಶಾಪ ಕೊಟ್ಟು. ಕ್ಷಣಿಕ ಕಾಮವಿಕಾರದಿಂದ ಅಹಲ್ಯೆ ಕಲ್ಲಾಗಿ ಇರುವಂತಾಯಿತು. ಅನಂತರ ಗೌತಮ ಋಷಿಗಳು ತಪಸ್ಸನ್ನಾಚರಿಸಲು ಹೊರಟು ಹೋದರು. ರಾಮ, ಅಹಲ್ಯೆ ಈಗಿಲ್ಲಿ ಕಲ್ಲಾಗಿದ್ದಾಳೆ. ತಾನು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತವನ್ನು ಅನುಭವಿಸುತ್ತಿದ್ದಾಳೆ. ನಿನ್ನ ಆಗಮನದಿಂದ ಅವಳ ಶಾಪ ವಿಮೋಚನೆ ಆಗುವುದಿದೆ ಅಂತ ಆಶ್ರಮದಲ್ಲಿ ಪ್ರವೇಶಿಸಿದಾಗ ರಾಮನ ಪಾದಸ್ಪರ್ಶದಿಂದ ಕಲ್ಲಾಗಿದ್ದ ಅಹಲ್ಯೆಯು ಮತ್ತೆ ತನ್ನ ಮೊದಲಿನ ರೂಪವನ್ನು ಪಡೆದಳು. ಶ್ರೀರಾಮ ಲಕ್ಷ್ಮಣರು ಅಹಲ್ಯೆಯ ಪಾದಗಳಿಗೆ ಎರಗದರು. ಅಹಲ್ಯೆಯ ಶಾಪವನ್ನು ದೂರ ಮಾಡಿದ ರಾಮನನ್ನ ಆಗಲೇ ಬಂದ ಗೌತಮ ಮಹರ್ಷಿಗಳು ಹರಸಿದರು. ಅಹಲ್ಯೆ ಗೌತಮರ ಕಾಲಿಗೆರಗಿದಾಗ ಅವಳನ್ನು ಸಮಾಧಾನಪಡಿಸಿದರು. ಗೌತಮರ ಆಶ್ರಮದಲ್ಲಿ ಸತ್ಕಾರವನ್ನು ಸ್ವೀಕರಿಸಿದಂಥ ವಿಶ್ವಾಮಿತ್ರ ಮಹರ್ಷಿಗಳು ಅಹಲ್ಯೆಯು ತಪ್ಪು ಮಾಡಿ ತಿದ್ದುಕೊಂಡಿದ್ದರಿಂದ ಶಾಪ ಮುಕ್ತಳಾದಳು. ಇದೇ ರೀತಿ ಪ್ರಾಯಶ್ಚಿತದಿಂದ ಎಂಥ ಘೋರ ಪಾಪವನ್ನಾದರೂ ಕಳೆದುಕೊಳ್ಳಬಹುದು ಅಂತ ತಿಳಿಸಿದರು. ವಿಶ್ವಾಮಿತ್ರ ಮಹರ್ಷಿಗಳಿಗೆ ಮಿಥಿಲಾ ನಗರದ ರಾಜರ್ಷಿಯಾದ ಜನಕನಿಂದ ಸೀತಾ ಸ್ವಯಂವರದ ಆಹ್ವಾನ ಬಂದಿತ್ತು. ಆಶ್ರಮದ ಯಾಗ ರಕ್ಷಣೆಗೆ ಬಂದ ರಾಮ ಲಕ್ಷ್ಮಣರನ್ನ ಮಿಥಿಲೆಗೆ ಕರೆದೊಯ್ಯಲಿಕ್ಕೆ ವಿಶ್ವಾಮಿತ್ರರೇ ತೀರ್ಮಾನಿಸಿದ್ದರು. ಈಗ ಅಹಲ್ಯೆಯ ಉದ್ಧಾರದ ನಂತರ ಮಿಥಿಲಾ ನಗರದ ಕಡೆಗೆ ಪ್ರಯಾಣವನ್ನ ಮುಂದುವರಿಸಿದರು ರಾಮಲಕ್ಷ್ಮಣರು. ಗೌತಮರ ಆಶ್ರಮದಿಂದ ಹೊರಟ ವಿಶ್ವಾಮಿತ್ರರೊಂದಿಗೆ ರಾಮಲಕ್ಷ್ಮಣರು ಸಹ ಮಿಥಿಲಾ ಪಟ್ಟಣವನ್ನು ಸೇರಿದರು. ರಸ್ವರೋಮನ ಮಗನಾದ ಜನಕರಾಜ ಮಿಥಿಲೆಯ ರಾಜ. ಇವನ ಪತ್ನಿ ಸುನಯನೆ. ಜನಕರಾಜನಿಗೆ ಸೀತೆ ಮತ್ತು ಊರ್ಮಿಳೆ ಎಂಬ ಇಬ್ಬರು ಹೆಣ್ಣು ಮಕ್ಕಳಿದ್ದರು. ಜನಕರಾಜನ ತಮ್ಮನಾದ ಕುಶಧ್ವಜನಿಗೆ ಮಾಂಡವಿ, ಶ್ರುತಕೀರ್ತಿ ಎಂಬ ಇಬ್ಬರು ಹೆಣ್ಣು ಮಕ್ಕಳಿದ್ದರು. ಕುಶಧ್ವಜನು ಇಕ್ಷುಮತಿ ನದಿ ತೀರದ ಸಾಕಾಂಶ ನಗರದಲ್ಲಿ ಆಡಳಿತವನ್ನು ನಡೆಸಿಕೊಂಡಿದ್ದ. ಜನಕರಾಜನು ಒಂದು ದೊಡ್ಡ ಯಾಗವನ್ನು ಆರಂಭಿಸಿ ಯಾಗ ದೀಕ್ಷಿತನಾಗಿದ್ದನು. ಇದಕ್ಕಾಗಿ ಅನೇಕ ದೇಶಗಳಿಂದ ಋಷಿ ಜನರು ಬಂದಿದ್ದರು. ನಗರವು ಋಷಿಗಳು, ರಾಜಕುಮಾರರು, ವಿದೇಶಿಯರು, ಪ್ರಜೆಗಳು ಧಾರ್ಮಿಕತೆಯಿಂದ ತುಂಬಿ ಹೋಗಿತ್ತು.
ವಿಶ್ವಾಮಿತ್ರ ಮಹರ್ಷಿ ಜನಜಂಗುಳಿಯಿಂದ ದೂರವಾದ ಒಂದು ಸ್ಥಳವನ್ನು ಆಯ್ದು ರಾಮ ಲಕ್ಷ್ಮಣರೊಂದಿಗೆ ಉಳಿದರು. ಬ್ರಹ್ಮರ್ಷಿ ವಿಶ್ವಾಮಿತ್ರರು ಮಿಥಿಲೆಗೆ ಬಂದ ವಿಷಯವನ್ನ ತಿಳಿದ ಜನಕರಾಜ ಪುರೋಹಿತನಾದ ಶುತಾನಂದನ ಜೊತೆಗೆ ವಿಶ್ವಾಮಿತ್ರರ ಬಿಡಾರಕ್ಕೆ ಬಂದು ವಂದಿಸಿ ಸ್ವಾಗತವನ್ನ ಕೋರ್ದ. ನಂತರದಲ್ಲಿ ಅರಮನೆಗೆ ಕರೆತಂದು ಸತ್ಕರಿಸಿದ ಜನಕರಾಜ, ವಿಶ್ವಾಮಿತ್ರ ಮಹರ್ಷಿಗಳೇ, ತಮ್ಮ ಆಗಮನದಿಂದ ಮಿಥಿಲೆ ಪವಿತ್ರವಾಯಿತು ಅಂತ ಸಂತೋಷದಿಂದ ನೋಡಿದ. ಮಹರ್ಷಿಗಳೇ, ಅಶ್ವಿನಿ ಕುಮಾರರಂತಿರುವ ಈ ರಾಜಪುತ್ರರು ಯಾರು? ತೇಜಸ್ವಿಗಳು, ಯುವಕರು, ಸುಲಕ್ಷಣವುಳ್ಳವರು, ಸಿಂಹದ ಮರಿಗಳಂತೆ ಕುಳಿತಿದ್ದಾರೆ. ಇವರ ಬಗೆಗೆ ತಿಳಿಸಿರಿ ಅಂತ ಕೇಳಿದಾಗ ವಿಶ್ವಾಮಿತ್ರರು ರಾಮ ಲಕ್ಷ್ಮಣರ ಪರಿಚಯವನ್ನು ತಿಳಿಸಿದರು. ರಾಜಶ್ರೀ ಜನಕ, ಇವರು ಅಯೋಧ್ಯೆಯ ರಾಜನಾದ ದಶರಥನ ಮಕ್ಕಳು. ನನ್ನ ಯಾಗದ ರಕ್ಷಣೆಗಾಗಿ ಆಶ್ರಮಕ್ಕೆ ಕರೆತಂದಿದ್ದೇನೆ. ಈಗಾಗಲೇ ತಾಟಕಿ ಎಂಬ ರಾಕ್ಷಸಿಯನ್ನ, ಸುಬಾಹು ಎಂಬ ರಾಕ್ಷಸನನ್ನ ಕೊಂದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಅಲ್ಲದೆ ಕಲ್ಲಾಗಿದ್ದ ದೇವಿ ಅಹಲ್ಯೆಯನ್ನ ಮತ್ತೆ ಮಾನವಳನ್ನಾಗಿಸಿದ ಇವರು ರಾಮ ಅಂತ ಹೇಳಿ ರಾಮನನ್ನ ತೋರಿಸಿದ ವಿಶ್ವಾಮಿತ್ರರು ರಾಮನ ಸಹೋದರನಾದ ಲಕ್ಷ್ಮಣನನ್ನ ತೋರಿಸಿ ಲಕ್ಷ್ಮಣ ಎಂದು ಪರಿಚಯಿಸಿದರು. ಗೌತಮ ಋಷಿಯ ಪುತ್ರನಾದ ಶತಾನಂದ ಮಹರ್ಷಿ ಅಹಲ್ಯೆ ಮಾನವಳಾದದ್ದನ್ನು ತಿಳಿದು ತನ್ನ ತಾಯಿಯನ್ನು ಉದ್ಧರಿಸಿದ ರಾಮನಿಗೆ ವಂದನೆಯನ್ನ ಸಲ್ಲಿಸಿ ವಿಶ್ವಾಮಿತ್ರರಿಗೂ ವಂದನೆಯನ್ನ ಸಲ್ಲಿಸಿದ. ಬಹುಕಾಲದಿಂದ ಶಿಲೆಯಾದ ತಾಯಿ ಅಹಲ್ಯೆಯನ್ನ ಉದ್ಧರಿಸಿದ ಸಂಗತಿ ಕೇಳಿ ಶತಾನಂದನಿಗೆ ಬಹಳ ಆನಂದವಾಗಿತ್ತು. ರಾಮ, ನೀನು ಪುಣ್ಯವಂತ. ಬ್ರಹ್ಮರ್ಷಿ ವಿಶ್ವಾಮಿತ್ರರ ಅನುಗ್ರಹ ನಿನಗಿದೆ, ಮಾರ್ಗದರ್ಶನವಿದೆ. ವಿಶ್ವಾಮಿತ್ರರು ಸಾಮಾನ್ಯರಲ್ಲ, ಮಹಾ ತಪಸ್ವಿಗಳಾಗಿದ್ದಾರೆ. ಪುರುಷ ಪ್ರಯತ್ನದಿಂದ ಅಸಾಧ್ಯವಾದದ್ದನ್ನು ಸಾಧ್ಯ ಮಾಡಬಹುದೆಂದು ತೋರಿಸಿದ್ದಾರೆ. ರಾಜನಾಗಿದ್ದರೂ ಇಂದು ಬ್ರಹ್ಮರ್ಷಿಯಾಗಿದ್ದಾರೆ ಅಂತ ವಿಶ್ವಾಮಿತ್ರರು ಹಿಂದೆ ರಾಜನಾಗಿದ್ದು ವಸಿಷ್ಠರಿಂದ ಸೋತು ತಪಸ್ಸು ಮಾಡಿದ್ದನ್ನ, ಬ್ರಹ್ಮರ್ಷಿಗಳಾದದ್ದನ್ನ ವಿವರಿಸಿದ. ವಿಶ್ವಾಮಿತ್ರ ಸಾಹಸ ಕಥೆಯನ್ನ ಕೇಳಿದಂಥ ರಾಮ ಲಕ್ಷ್ಮಣರಿಗೆ ಗುರುಗಳಲ್ಲಿ ಇನ್ನಷ್ಟು ಭಕ್ತಿ ಗೌರವ ಮೂಡ್ತು. ಈಗಾಗಲೇ ಅನೇಕ ವಿದ್ಯೆಯನ್ನ ತಿಳಿಸಿಕೊಟ್ಟಂಥ ಗುರುವನ್ನ ಇನ್ನಷ್ಟು ಗೌರವದಿಂದ ಕಾಣಲಾರಂಭಿಸಿದ ರಾಮ ಲಕ್ಷ್ಮಣರು ವಿಶ್ವಾಮಿತ್ರರಿಗೆ ವಂದನೆಯನ್ನ ಸಲ್ಲಿಸಿ ಗೌರವಿಸಿದರು. ಇಲ್ಲಿಗೆ ಇಂದಿನ ರಾಮಾಯಣ ಕಥಾ ಸಂಚಿಕೆ ಮುಕ್ತಾಯವಾಗಲಿದೆ. ನೀವು ಮೊದಲನೆಯ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಪುರಾಣದ ವಿಷಯಗಳ ಕುರಿತು ತಿಳಿಯೋಣ.